ಇಂದು ನಮ್ಮ ಶಿಕ್ಷಣ ಮಂದಿರದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿಯ ನಿಮಿತ್ತವಾಗಿ ಶಿಕ್ಷಕರ ದಿನಾಚರಣೆ ಅಂತಕ್ಕಂಥ ಒಂದು ಆಚರಣೆಯನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಮುಖ್ಯ ಗುರುಗಳೇ, ನನ್ನ ಆತ್ಮೀಯ ಶಿಕ್ಷಕ ಶಿಕ್ಷಕಿ ವೃಂದದವರೇ, ಸಿಬ್ಬಂದಿ ವರ್ಗದವರೇ, ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಮಹಾನ್ ವ್ಯಕ್ತಿಗಳು, ನಿಜವಾಗ್ಲೂ ಮಹಾನ್ ವ್ಯಕ್ತಿಗಳು. ಯಾಕೆ ಅವರಿಗೆ ನಾ ಮಹಾನ್ ವ್ಯಕ್ತಿಗಳು ಅಂತೀನಿ ಅಂತಂದ್ರೆ, ಬಹಳ ಕಷ್ಟದಲ್ಲಿ ಬೆಳೆದ್ರು ಅವರು. ಅವರು ನಿಮ್ಮಪ್ಲೇನೆ ಇದ್ರು, ಏನು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿಲ್ಲ. ನಾವು ನೀವು ಹೆಂಗಿದ್ದೀವಲ್ಲ ಹಂಗೆ ಇದ್ರು. ಬಟ್ ಅವರಲ್ಲಿರ್ತಕ್ಕಂಥ ಬುದ್ಧಿಶಕ್ತಿ, ಅವರಲ್ಲಿರ್ತಕ್ಕಂಥ ಜ್ಞಾನ, ಅವ್ರು ಪಟ್ಟಿರ್ತಕ್ಕಂಥ ಕಷ್ಟ, ಅದನ್ನು ಮುಂದಿಟ್ಕೊಂಡು ಮೇಲೆ ಬಂದು ಇಡೀ ಭಾರತ ದೇಶದಲ್ಲಿಯೇ ಅತಿ ಉನ್ನತ ಹುದ್ದೆ ಆಗಿರ್ತಕ್ಕಂಥ ಭಾರತದ ರಾಷ್ಟ್ರಪತಿ ಹುದ್ದೆಯನ್ನು ಪಡೆದಿರ್ತಕ್ಕಂಥ ವ್ಯಕ್ತಿಗಳು. ಜೊತೆಗೆ ಅವ್ರು ಬಹಳ ಶಿಕ್ಷಣ ತಜ್ಞರು ಕೂಡ ಆಗಿದ್ರು, ತತ್ವಜ್ಞಾನಿಗಳಾಗಿದ್ರು. ಜೊತೆಗೆ ಹಿಂದೂ ಧರ್ಮದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ವೇದ ಮತ್ತು ಉಪನಿಷತ್ತುಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಾಗಿದ್ದರು. ಹಾಗಾಗಿ ಅವರನ್ನು ತತ್ವಜ್ಞಾನಿಗಳು ಅಂತ ಕರಿತಿದ್ರು. ಎಲ್ಲರಿಗೂ ತತ್ವಜ್ಞಾನಿಗಳು ಅಂತ ಕರೆಯಲ್ಲ. ಒಂದು ವಿಷಯದಲ್ಲಿ ಆಳವಾಗಿ ಅಧ್ಯಯನ ಮಾಡಿ ಅದರಲ್ಲಿ ಹೊಸ ಹೊಸ ವಿಷಯಗಳನ್ನು ಹುಡುಕಿರ್ತಕ್ಕಂಥ ವ್ಯಕ್ತಿಗಳಿಗೆ ತತ್ವಜ್ಞಾನಿಗಳು ಅಂತ ಕರೀತಾರೆ. ಆ ಒಂದು ಗುಂಪಿನಲ್ಲಿ ಬರ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಯಾರು ಅಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಈಗಾಗಲೇ ಒಂದು ಸರ್ ಹೇಳಿದ್ರು, ಸೆಪ್ಟೆಂಬರ್ 5, 1888 ತಮಿಳುನಾಡಿನ ತಿರುತಣಿ ಅಂತಕ್ಕಂಥ ಗ್ರಾಮದಾಗ ಹುಟ್ಟಿದ್ರು. ಬಟ್ ಅವರ ಒಂದು ಕುಟುಂಬ ಅತ್ಯಂತ ಬಡತನದಲ್ಲಿರ್ತಕ್ಕಂಥ ಕುಟುಂಬ ಇತ್ತು. ವಿದ್ಯಾರ್ಥಿಗಳೇ, ನಿಮ್ಗೆ ಹೇಳಕ್ಕೆ ಇನ್ನೊಂದು ಇಷ್ಟಪಡ್ತೀನಿ. ಈಗಾಗಲೇ ಹೇಳೋದು, ಭಾರತ ದೇಶದಲ್ಲಿ ಅತ್ಯಂತ ಶ್ರೇಷ್ಠವಾದ ಪ್ರಶಸ್ತಿ ಯಾವುದು ಅಂತಂದ್ರೆ ಭಾರತ ರತ್ನ ಪ್ರಶಸ್ತಿ. ಆ ಭಾರತ ರತ್ನ ಪ್ರಶಸ್ತಿ ಒಬ್ಬ ವ್ಯಕ್ತಿಗೆ ಸಿಕ್ಕ್ಯದ ಅಂತಂದ್ಮ್ಯಾಕ ಅವ ನಮ್ಮ ದೇಶದ ರತ್ನ ಇದ್ದಂಗ ಅವ್ರು. ಅದಕ್ಕಿಂತ ಶ್ರೇಷ್ಠವಾದದ್ದು ನಮ್ಮ ದೇಶದಾಗ ಇನ್ನೊಂದು ಯಾವುದೂ ಇಲ್ಲ. ಅಂತ ಒಂದು ಭಾರತ ರತ್ನ ಪ್ರಶಸ್ತಿಯನ್ನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ನಮ್ಮ ಭಾರತ ಸರ್ಕಾರ ಯಾವಾಗ ಕೊಡ್ತದ ಅಂತಂದ್ರೆ 1954ರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳು. ಆ ಪ್ರಶಸ್ತಿ ಪಡೆದ್ರು ಅಂದ್ರೆ ಮುಗೀತು, ನಮ್ಮ ದೇಶದ ಬಹಳ ಶ್ರೇಷ್ಠ ವ್ಯಕ್ತಿ.
ಜೊತೆಗೆ ನಮ್ಮ ದೇಶದಲ್ಲಿ ಉನ್ನತ ಹುದ್ದೆ ಆಗಿರ್ತಕ್ಕಂಥ ರಾಷ್ಟ್ರಪತಿ ಹುದ್ದೆಯನ್ನು ಕೂಡ 1962ರಲ್ಲಿ ಸ್ವೀಕಾರ ಮಾಡಿದರು. ಜೊತೆಗೆ 1952ರಲ್ಲಿ ನಮ್ಮ ದೇಶದ ಉಪರಾಷ್ಟ್ರಪತಿ ಹುದ್ದೆಯನ್ನು ಕೂಡ ಸ್ವೀಕಾರ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳು. ಹಾಗಾಗಿ ಇವರು ಮೂಲತಃ ಶಿಕ್ಷಕರಾಗಿದ್ದರು. ಹಲವಾರು ವರ್ಷ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು, ಸಮಾಜಕ್ಕೆ ಕೊಡುಗೆ ಕೊಟ್ಟರು. ಮುಂದೆ ಇವರ ಒಂದು ಸೇವೆಯನ್ನು ನೋಡಿ, ಇವರು ಏನಪ್ಪಾ ಅಂದ್ರೆ ಒಂದು ಸಂಶೋಧನೆಯನ್ನು ನೋಡಿ ದೇಶದ ರಾಷ್ಟ್ರಪತಿನೂ ಕೂಡ ಆದರು. ಹಾಗಾದರೆ ವಿದ್ಯಾರ್ಥಿಗಳೇ, ಶಿಕ್ಷಕರು ಎಂತಕ್ಕಂಥದ್ದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಪದ. ಶಿಕ್ಷಕ ಎಂತಕ್ಕಂಥದ್ದು ಅತಿ ಪವಿತ್ರವಾಗಿರ್ತಕ್ಕಂಥ ಪದ. ಶಿಕ್ಷಕರ ಕೆಲಸ ಒಂದೇ, ಕರ್ತವ್ಯ ಒಂದೇ, ಕತ್ತಲೆಯಿಂದ ಬೆಳಕಿನೆಡೆಗೆ ತರುವುದು. ಹಾಗಾದರೆ ಕಲಿಕೆಯಲ್ಲಿ ಹಿಂದಿರ್ತಕ್ಕಂಥ ಮಗುವನ್ನು ಒಳ್ಳೆ ರೀತಿಯ ಒಂದು ಜ್ಞಾನವನ್ನು ಕೊಟ್ಟು, ಒಳ್ಳೆ ರೀತಿಯ ಬೋಧನೆಯನ್ನು ಕೊಟ್ಟು, ಅವನನ್ನು ಬುದ್ಧಿವಂತ ವಿದ್ಯಾರ್ಥಿಯನ್ನಾಗಿ ಮಾಡಿ ಅವನ ಜೀವನವನ್ನು ಉದ್ಧಾರಗೊಳಿಸುವುದೇ ಶಿಕ್ಷಕರ ಮೂಲ ಕರ್ತವ್ಯ. ಅದನ್ನು ಪರಿಪೂರ್ಣವಾಗಿ ಮಾಡಿ ಜಗತ್ತಿಗೆ ತೋರಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರು ಅಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಶಿಕ್ಷಕ ಎಂತಕ್ಕಂಥ ವಿದ್ಯಾರ್ಥಿಗಳೇ, ಶಿಕ್ಷಕ ಅಂತಕ್ಕಂಥದ್ದು ಮೂರು ಅಕ್ಷರಗಳದಾವ. ಶಿಕ್ಷಕರು ಅಂತಂದ್ರ ಶಿಸ್ತಾಗಿರ್ತಕ್ಕಂಥ ವ್ಯಕ್ತಿಗಳು. ಶಿಕ್ಷಕ, ಕ್ಷ ಅಂದರೆ ಕ್ಷಮಿಸ್ತಕ್ಕಂಥ ಗುಣವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು. ಕ ಅಂದ್ರೆ ಕರುಣೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು. ಶಿಸ್ತು, ಕ್ಷಮಿಸ್ತಕ್ಕಂಥ ಗುಣ, ಕರುಣೆಯನ್ನು ಹೊಂದಿರತಕ್ಕಂಥ ಗುಣ, ಈ ಮೂರು ಗುಣಗಳು ಶಿಕ್ಷಕರ ಹತ್ತಿರ ಇರ್ತಾವೆ. ಹಾಗಾಗಿ ವಿದ್ಯಾರ್ಥಿಗಳೇ, ನಾನು ನಿಮಗೊಂದು ಹೇಳಕ್ ಇಷ್ಟಪಡ್ತೀನಿ. ಗುರು ಯಾವಾಗಲೂ ನಿಮ್ಮ ಹಿಂದಿದ್ದೇ ಇರ್ತಾರೆ. ನೀವೊಂದು ಗುರಿ ಇಟ್ಕೊಳ್ಳಿ. ಜ್ಞಾನವನ್ನು ನಿಮ್ಗೆ ಕೊಡೋ ಸಲುವಾಗಿ, ಎಲ್ಲಾ ರೀತಿಯ ಜ್ಞಾನವನ್ನು ಕೊಡೋ ಸಲುವಾಗಿ ಗುರುಗಳು ನಿಮ್ಮ ಹಿಂದಿದ್ದೇ ಇರ್ತಾರ. ಬಟ್ ನೀವೇನ್ ಮಾಡ್ಬೇಕು, ಮುಂದೊಂದು ಗುರಿ ಇಟ್ಕೋಬೇಕು. ಅವಾಗ ನೀವು ಜೀವನದಲ್ಲಿ ಸಕ್ಸಸ್ ಆಗ್ತೀರಿ. ಒಂದು ಸಣ್ಣ ಕತೆ ನೆನಪು ಬರ್ತದೆ. ಇದು ಸತ್ಯ ಘಟನೆ, ಸತ್ಯ ಘಟನೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಒಂದು ಸತ್ಯ ಘಟನೆ. ಏನಾಯ್ತು ಮಹಾರಾಷ್ಟ್ರ ರಾಜ್ಯದಲ್ಲಿ? ಹಿಂಗೆ ಒಂದ್ಸಲ ಶಿಕ್ಷಕರು ವಿದ್ಯಾರ್ಥಿಗಳ ಒಂದು ಪ್ರತಿಭೆಯನ್ನು ನೋಡಿ, ವಿದ್ಯಾರ್ಥಿಗಳ ಒಂದು ಸಾಧನೆ ನೋಡಿ ಶಿಕ್ಷಕರಿಗೆ ಬಹಳಷ್ಟು ಖುಷಿ ಆಗ್ತದೆ. ಈಗಾಗಲೇ ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕರು ನೀವು ಒಳ್ಳೆ ರೀತಿಯ ಒಂದು ಹಾಜರಿಯನ್ನು ಪಡೆದ ಸಲುವಾಗಿ ಸರ್ ಖುಷಿಪಟ್ಟು ನಿಮಗ ಬಹುಮಾನವನ್ನು ವಿತರಣೆ ಮಾಡಿದ್ರು. ಅದೇ ರೀತಿ ಏನಾಯಿತು ಅಂತಂದ್ರ, ಒಂದು ಶಾಲೆಯಲ್ಲಿ ಇದೇ ರೀತಿ ಮಕ್ಕಳು ಉತ್ತಮವಾಗಿ ಸಾಧನೆ ಮಾಡಿದ್ದನ್ನು ಮನಗಂಡು ಒಬ್ಬ ಶಿಕ್ಷಕರು ಏನ್ ಮಾಡ್ತಾರ ಅಂದ್ರ, ಸಾಧನೆ ಮಾಡಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ, ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಅದು 30-40 ವರ್ಷದ ಹಿಂದಿನ ಮಾತ್ರೆ, 100 100 ರೂಪಾಯಿಗಳನ್ನು ಕೊಡ್ತಾರೆ.
ಅವಾಗ ಮೂರು ವಿದ್ಯಾರ್ಥಿಗಳು ಸಾಧನೆ ಮಾಡಿರ್ತಾರೆ, ದೊಡ್ಡ ಸಾಧನೆ. ಮೂರು ವಿದ್ಯಾರ್ಥಿಗಳಿಗೆ 100 100 ರೂಪಾಯಿ ಕೊಡ್ತಾರೆ. ಅವಾಗ 100 ರೂಪಾಯಿಯನ್ನು ಪಡೆದ ವಿದ್ಯಾರ್ಥಿಗಳು ಬಹಳಷ್ಟು ಸಂತೋಷದಿಂದ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿರ್ತಾರೆ. ಅವಾಗ ಶಿಕ್ಷಕರು, ಪ್ರೈಸ್ ಕೊಟ್ಟಿರ್ತಕ್ಕಂಥ ಶಿಕ್ಷಕರು ಮೂರು ವಿದ್ಯಾರ್ಥಿಗಳ ಹತ್ತಿರ ಹೋಗಿ ಆನಂತರ, ನಾನು ಕೊಟ್ಟ 100 ರೂಪಾಯಿಗಳನ್ನು ನೀವೇನ್ ಮಾಡ್ತೀರಿ ಅಂತಂದಾಗ ಒಬ್ಬ ವಿದ್ಯಾರ್ಥಿ ಹೇಳ್ತಾನೆ, ಸರ್ ನನಗೆ ಚಾಕ್ಲೇಟ್ ಅಂದ್ರೆ ಬಹಳ ಇಷ್ಟ ಸರ್, ನನಗೆ ಐಸ್ ಕ್ರೀಮ್ ಅಂದ್ರೆ ಬಹಳ ಇಷ್ಟ ಸರ್, ಹೊಟ್ಟೆ ತುಂಬ ಚಾಕ್ಲೇಟ್ ತಿಂತೀನಿ ಸರ್, ಹೊಟ್ಟೆ ತುಂಬ ಐಸ್ ಕ್ರೀಮ್ ತಿಂತೀನಿ ಸರ್. ಶಿಕ್ಷಕರಿಗೆ ಖುಷಿ ಆಯ್ತು, ಮಗು ಎಷ್ಟು ತನ್ನ ವಿಚಾರಗಳನ್ನು ವ್ಯಕ್ತಪಡಿಸ್ತದೆ. ಇನ್ನೊಂದು ಮಗುವಿಗೆ ಕೇಳಿದಾಗ ಆ ಮಗುನು ಕೂಡ ಅದೇ ರೀತಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತು. ಮೂರನೇ ಮಗು ಶಾಂತವಾಗಿ ನಿಂತಿತ್ತು, ಮುಖದಲ್ಲಿ ಗಾಂಭೀರ್ಯತೆ ಇತ್ತು. ಆ ಮಗುವಿನ ಒಂದು ಮನಸ್ಸಿನಲ್ಲಿ ಏನೋ ಒಂದು ನೋವಿತ್ತು. ಶಿಕ್ಷಕರು ಆ ಮಗುವಿನ ಹತ್ತಿರ ಹೋಗಿ, ನೀನು ಪಡೆದ 100 ರೂಪಾಯಿಯನ್ನು ಏನ್ ಮಾಡ್ತೀಯ ಅಂದಾಗ ಆ ಮಗು ಶಿಕ್ಷಕರ ಮುಖವನ್ನು ಗಾಂಭೀರ್ಯದಿಂದ ನೋಡ್ತೀರಿ. ನೋಡಿ ಏನಂತು ಅಂತಂದ್ರೆ, ಸರ್ ನೀವು ಕೊಟ್ಟ 100 ರೂಪಾಯಿಯನ್ನು ನನ್ನ ತಾಯಿಗೆ ಕನ್ನಡಕವನ್ನು ಇಸ್ಕೊಡ್ತೀನಿ ಸರ್ ಅಂದಾಗ ಶಿಕ್ಷಕರು, ಯಾಕಪ್ಪ ಕನ್ನಡಕ ಯಾಕೆ ಇಸ್ಕೊಡ್ತಿ, ನಿಮ್ಮ ತಾಯಿ ಹತ್ರ ದುಡ್ಡು ಇರ್ತೋ ಅವರೇ ತಗೋತಾರ. ಇಲ್ಲ ಸರ್, ನನ್ನ ತಂದೆ ಸರಿ ಹೋಗಿ ಬಹಳಷ್ಟು ದಿನಗಳಾಯ್ತು ಸರ್, ನನ್ನ ತಾಯಿ ಬಟ್ಟೆ ಹೊಲಿತಿದ್ದಳು. ಒಂದು ದಿನ ಅಚಾನಕ್ ಏನಾಯಿತು ಸರ್, ಅದು ಬಟ್ಟೆ ಹೊಲಿಯುವ ಸಂದರ್ಭದಲ್ಲಿ ನನ್ನ ತಾಯಿ ಹಾಕೊಂಡಿರ್ತಕ್ಕಂಥ ಕನ್ನಡಕ ಬಿದ್ದು ಒಡೆದು ಹೋಯಿತು. ಹಾಗಾಗಿ ಕನ್ನಡಕ ತೆಗೆದುಕೊಳ್ಳೋ ಶಕ್ತಿ ನಮ್ಮ ಹತ್ತಿರ ಇಲ್ಲದೆ ಇರುವುದರಿಂದ ನನ್ನ ತಾಯಿ ಬಟ್ಟೆ ಹೊಲಿಯುವುದನ್ನು ನಿಲ್ಲಿಸಿದಾಳೆ ಸರ್. ಹಾಗಾಗಿ ನಮ್ಮ ಜೀವನ ನಡೆಯುವುದು ತುಂಬಾ ಕಷ್ಟವಾಗಿದೆ ಸರ್. ಹಾಗಾಗಿ ನನ್ನ 100 ರೂಪಾಯಿಯಲ್ಲಿ ನನ್ನ ತಾಯಿ ಹೋಗಿ ಮೊದಲು ನಾನು ಕನ್ನಡಕ ಇಸ್ಕೊಡ್ತೀನಿ ಸರ್. ಕನ್ನಡಕ ಇತ್ತಂದ್ರೆ ನಮ್ಮ ಹೊಟ್ಟೆ ತುಂಬುತ್ತದ, ಇಲ್ಲ ಅಂದ್ರೆ ಇಲ್ಲ ಅಂತ ಮಗು. ಶಿಕ್ಷಕರಿಗೆ ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಈ ಮಗುವಿನಲ್ಲಿ ಮನೆಯ ಅಥವಾ ತನ್ನ ತಾಯಿ ಬಗ್ಗೆ ಎಷ್ಟು ಚಿಂತೆ ಇದೆ ಅಂತಕೊಂಡು ಅವಾಗ ಶಿಕ್ಷಕರು ಪುನಃ ವಿಚಾರ ಮಾಡದೆ ತನ್ನ ಜೇಬಿನಿಂದ ಪುನಃ 100 ರೂಪಾಯಿಯನ್ನು ಕೊಟ್ಟು, ಈ 100 ರೂಪಾಯಿಯನ್ನು ನೀನು ಐಸ್ ಕ್ರೀಮ್ ಚಾಕ್ಲೇಟ್ ತಿನ್ನು, ಆ 100 ರೂಪಾಯಿಯನ್ನು ನಿನ್ನ ತಾಯಿಗೆ ಕೊಡು ಅಂತಂದಾಗ ಮಗು ಭಯಂಕರ ಸಂತೋಷ ಆಯ್ತು. ಮುಂದೊಂದಿನ ಮಗು ಹೋಯಿತು, ಕನ್ನಡಕ ತಾಯಿಗೆ ಇಸ್ಕೊಡ್ತು. ಶಿಕ್ಷಕರು ಹಲವಾರು ವರ್ಷ ಅದೇ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ರು. ಮುಂದೊಂದಿನ ಶಿಕ್ಷಕರು ನಿವೃತ್ತಿ ಆದರು, ಆ ಶಾಲೆಯಿಂದ ರಿಟೈರ್ಡ್ ಆದರು. ರಿಟೈರ್ಡ್ ಆದ ನಂತರ ಹಿಂಗೆ ಕೆಲವೊಂದು ವರ್ಷ ಆದ ನಂತರ ಶಿಕ್ಷಕರು ಒಂದು ದಿನ ಅವ್ರ ಮನೆಯಲ್ಲಿ ಕುಂತಿರ್ತಾರೆ, ವಯಸ್ಸಾಗಿರ್ತದ್ರಿ, ಮನೆಯಲ್ಲಿ ಕುಂತಿರ್ತಾರ. ಅಂತ ಟೈಮಿಗೆ ಅವ್ರ ಮನಿ ಮುಂದ ಒಂದು ಕಾರಿನ ಮೇಲೆ ಕೆಂಪು ಕಲರ್ ಲೈಟ್ ಇದ್ದಿದ್ದು ಕಾರ ವೈ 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 ಅನ್ಕೋತ ಅವ್ರ ಕಾರ್ ಮುಂದೆ ಬಂದು ನಿಂತು, ಮನಿ ಮುಂದೆ ನಿಂತು ಬಿಡ್ತದೆ ಕಾರ್. ಶಿಕ್ಷಕರು ಪಾಪ ವಯಸ್ಸಾಗಿರ್ತಾರೆ, ಕುರ್ಚಿ ಮೇಲೆ ಕುಂತಿರ್ತಾರ, ಹಲವಾರು ವರ್ಷಗಳಾಗ್ತಾವ. ಅವಾಗ ಆ ಕಾರಿನಿಂದ ಒಬ್ಬ ಮನುಷ್ಯ ಒಳಗಡೆಯಿಂದ ಇಳಿದು, ಕಾರಿನಿಂದ ಇಳಿದು ಸೀದಾ ಏನಪ್ಪಾ ಅಂತಂದ್ರೆ ಆ ಶಿಕ್ಷಕರ ಒಂದು ಮನೆಗೆ ಬಂದು ಅವ್ರ ಕಾಲಿಗೆ ಬಿದ್ದು ಏನಪ್ಪಾ ಅಂದ್ರೆ ನಮಸ್ಕಾರ ಪಡ್ತಾರ. ಶಿಕ್ಷಕರು ಗಾಬರಿ ಆಗ್ತಾರ, ನಿವೃತ್ತ ಶಿಕ್ಷಕರು, ಯಾರಪ್ಪ ನೀನು, ಯಾರು ನೀನು, ನನ್ ಬಂದು ಕಾಲ್ಸೆ ಮಾಡ್ಲತ್ತೀಯ ಸರ್, ನಿಂದ್ರಿ ನಾ ಎಲ್ಲ ಆಮೇಲೆ ಹೇಳ್ತೀನಿ ಅಂತೇಳಿ ಅವ್ರು ಕಾಲ್ಸೆ ಮಾಡಿ ಎಲ್ಲ ನೋಡಿ, ಸರ್ ನನ್ನನ್ನು ನೀವು ಪುನಃ ಹಿಡ್ದಿರಿ.
ಇಲ್ಲಪ್ಪ, ಭಾಳ ವಿದ್ಯಾರ್ಥಿ ನನ್ನ ಕೈಯಾಗ ಕಲ್ತಿರ್ತಾರ, ನಾನು ಕೂನ ಹಿಡಿದಿಲ್ಲ, ನೀನೇ ಹೇಳಪ್ಪ. ಸರ್, ಒಂದು ದಿನ ನಮ್ಮ ಮನೆಯಲ್ಲಿ ಭಾಳ ಕಷ್ಟ ಇತ್ತು, ಕನ್ನಡಕ ಸಲುವಾಗಿ ನನಗೆ 100 ರೂಪಾಯಿ ಕೊಟ್ಟಿದ್ರಿ ಸರ್, ನೆನಪದ ರೀ ಸರ್? ಒಂದು ಕ್ಷಣ ನೆನಪು ಮಾಡ್ಕೊಂಡು, ಹೌದಪ್ಪ ನೆನಪು ಮಾಡ್ಕೊ, ನೆನಪತ್ತು ನೆನಪತ್ತು, ಆರಾಮಿದ್ದೇನಪ್ಪ? ಆರಾಮಿದ್ದೀನಿ. ಏನ್ ಮಾಡತ್ತೀಯಪ್ಪ? ಏನಿಲ್ಲ ಸರ್, ಇದೇ ಒಂದು ಜಿಲ್ಲೆಯ DC ಆಗಿ ನಾನು ನೇಮಕವಾಗಿ ಇಲ್ಲಿಗೆ ಬಂದಿನಿ ಸರ್. ಇಲ್ಲಿ ಬಂದ್ರಪ್ಪಲೆ ಮೊದಲು ನಿಮ್ದೇ ನೆನಪತ್ತು, ಅದಕ್ಕೆ ಸೀದಾ ನೇರವಾಗಿ ನಾ ನಿಮ್ಮ ಮನೆಗೆ ಬಂದು ನಿಮ್ಮ ಆಶೀರ್ವಾದ ಪಡ್ಲತ್ತೀನಿ ಸರ್ ಅಂತೇಳಿ ಆ ವಿದ್ಯಾರ್ಥಿ. ಆ ಶಿಕ್ಷಕರಿಗೆ ಅಂತ ಸಂತೋಷ, ವಯಸ್ಸಾದ್ರೂ ಕೂಡ ಕೊಕ್ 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 ನಗ್ಲಿಕ್ಕೆ ಚಾಲು ಮಾಡಿದ್ರು. ನನ್ನ ವಿದ್ಯಾರ್ಥಿ DC, ಈ ಜಿಲ್ಲೆ DC, ಅದು ನೋಡ ಆ ವಿದ್ಯಾರ್ಥಿ ಭಯಂಕರ ಖುಷಿ. ನೋಡಿ, ಶಿಕ್ಷಕರು ಮಾಡ್ತಕ್ಕಂಥ ಒಂದು ಪ್ರೈಸ್ ಆಗಿರ್ಬೋದು, ನೀಡ್ತಕ್ಕಂಥ ಒಂದು ವರದಾನ ಆಗಿರ್ಬೋದು, ಅದನ್ನು ಚಾಲೆಂಜ್ ಆಗಿ ತಗೊಂಡು ಆ ವಿದ್ಯಾರ್ಥಿ ಏನ್ ಮಾಡ್ದ, ಸಾಧನೆ ಮಾಡಿ ತೋರಿಸ್ತಾ ತನ್ನ ತಾಯಿ ಕಷ್ಟಪಟ್ಟು ಓದಿಸಿದನ್ನು ಸಾರ್ಥಕ ಮಾಡ್ದ. ಅಂತ ಮುತ್ತುಗಳು ಇಲ್ಲಿ ಬಹಳಷ್ಟು ಜನ ಇದ್ದೀರಿ, ಬಹಳಷ್ಟು ಜನ ಇದ್ದೀರಿ. ಎಷ್ಟೋ ಜನ ವಿದ್ಯಾರ್ಥಿಗಳು ಭಯಂಕರ ಬುದ್ಧಿವಂತಿದ್ದೀರಿ, ವಿದ್ಯಾರ್ಥಿನಿಯರು ಕೂಡ ಬುದ್ಧಿವಂತರಿದ್ದೀರಿ. ಬಟ್ ಅದನ್ನು ನೀವು ಯಾರು ಗುರುತಿಸಲಾಗಿರಿ. ಬಹಳಷ್ಟು ಸಲ ನಾನು ನಿಮ್ಗೆ ಹೇಳ್ತೀನಿ ಪಾಠ ಮಾಡಕ್, ಇಲ್ಲಿ ಇದ್ದವ್ರು ಏನ್ ಆತಿರೋ ಮುಂದೆ ನಿಮ್ಗೆ ಗೊತ್ತಿಲ್ಲ, ಆದ್ರೆ ಕರೆಕ್ಟ್ ಓದ್ರಿ ಓದ್ರಿ ಅಂತ ಹೇಳಿ. ವಿದ್ಯಾರ್ಥಿಗಳೇ, ಒಂದು ನಾ ಹೇಳಕ್ ಇಷ್ಟಪಡ್ತೀನಿ, ಯಾವ ವಿದ್ಯಾರ್ಥಿ ಒಳ್ಳೆಯ ಶಿಕ್ಷಣ ಪಡಿತಾನ ಒಳ್ಳೆಯ ನಾಗರಿಕ ಮನುಷ್ಯನಾಗಿ ಬಾಳ್ತಾನ. ಯಾವ ವ್ಯಕ್ತಿ ಒಳ್ಳೆಯ ಶಿಕ್ಷಣ ಪಡೆಯಲ್ಲ ಅವ ಅನಾಗರಿಕನಾಗಿ ಸಮಾಜದಲ್ಲಿ ಬದುಕ್ತಾನ. ನಿಮ್ಮ ಕುಟುಂಬಕ್ಕೆ ಇರ್ತಕ್ಕಂಥ ಬಡತನ, ನಿಮ್ಮ ಕುಟುಂಬಕ್ಕೆ ಇರತಕ್ಕಂಥ ಒಂದು ಸಮಸ್ಯೆ ಪರಿಹಾರ ಮಾಡ್ಬೇಕಾದ್ರ ಒಳ್ಳೆ ರೀತಿ ವಿದ್ಯಾಭ್ಯಾಸ ಮಾಡ್ರಿ, ನಿಮಗೆ ಯಾರು ಕೂಡ ಡಿಸ್ಟರ್ಬ್ ಮಾಡಲ್ಲ. ಅದಕ್ಕೆ ಉದಾಹರಣೆ ಯಾರು ಅಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ದೇಶದ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಭಾರತ ರತ್ನ ಪ್ರಶಸ್ತಿ ಪಡ್ಕೊಂಡಾರ ಅಂದ್ರ ಅವ್ರಿಗೆ ಯಾವುದೇ ರೀತಿಯ ಶ್ರೀಮಂತರಾಗಿದ್ದಿಲ್ಲ, ಅವ್ರಿಗೆ ಯಾವುದೇ ರೀತಿಯ ರಿಕಮೆಂಡ್ ಇದ್ದಿದ್ದಿಲ್ಲ, ತಮ್ಮ ಬುದ್ಧಿವಂತಿಕೆಯ ಮೇಲೆ. ವಿದ್ಯಾರ್ಥಿಗಳೇ, ಭಾಷಣ ಮಾಡೋ ಮುಂದ ಶಿಕ್ಷಕರು ಸಭೆಯನ್ನು ಕುರಿತು ಭಾಷಣ ಮಾಡೋ ಮುಂದ ಕೆಲವೊಂದು ಅನುಭವದ ಮಾತುಗಳನ್ನು ಹೇಳ್ತಾರೆ. ಈಗಾಗಲೇ ನಮ್ಮ ಶಾಲೆಯ ಅತಿ ಬುದ್ಧಿವಂತ ಶಿಕ್ಷಕರಾಗಿರ್ತಕ್ಕಂಥ, ಕನ್ನಡ ಪಂಡಿತರಾಗಿರ್ತಕ್ಕಂಥ, ನಮ್ಮ ತಂದೆಯ ಸಮಾನರಾಗಿರ್ತಕ್ಕಂಥ ಈರಣ್ಣ ಸರ್ ಅವರು ಒಳ್ಳೆ ಒಳ್ಳೆ ಅನುಭವ ಮಾತುಗಳನ್ನು ಹೇಳಿದ್ರು. ಅವ್ರ ಭಾಷಣ ಕೇಳಕ್ ನಮ್ಗೆ ಎಲ್ಲರಿಗೂ ಬಹಳ ಆಸಕ್ತಿ ಬರ್ತದೆ. ಯಾಕಂದ್ರ ಸವಿಸ್ತಾರವಾಗಿ ಎಲ್ಲಿಯೂ ಕೂಡ ಬಿಡದಂಗೆ ಡಿಟೇಲ್ ಹೇಳ್ಬಿಡ್ತಾರ ಅವ್ರು. ಖುಷಿ ಆಗ್ತದೆ ನನಗೆ ಅವ್ರ ಭಾಷಣ ಕೇಳ್ಬೇಕಾದ್ರೆ. ಹಾಗಾದ್ರೆ ಅವ್ರು ಹೇಳ್ತಕ್ಕಂಥ ಭಾಷಣ ತಾತ್ಕಾಲಿಕವಾಗಿರಬಾರ್ದು. ಆ ವಿಷಯಗಳನ್ನು ನೀವು ಏನ್ ಮಾಡ್ಬೇಕು, ನಿಮ್ಮ ತಲೆಯಲ್ಲಿ ಇಟ್ಕೊಳ್ಬೇಕು. ಅದಕ್ಕೊಂದು ಉದಾಹರಣೆ ಹೇಳ್ತೀನಿ ಕೇಳಿ, ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಹಿಂಗೆ ಒಂದ್ಸಲ ನಮ್ಮ ಹಿರಿಯ ಶಿಕ್ಷಕರು ಈರಣ್ಣ ಸರ್ ಹತ್ರ ಒಬ್ಬ ಶಿಕ್ಷಕರು ಹಿಂಗೆ ಒಂದು ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲಿ ಒಂದು ಮಾತು ಹೇಳಿರ್ತಾರ ಅವ್ರು. ಏನು, ವಿದ್ಯಾರ್ಥಿಗಳೇ ನೀವೆಲ್ಲರೂ ಬುದ್ಧಿವಂತರು, ಒಳ್ಳೆ ರೀತಿ ಅಭ್ಯಾಸ ಮಾಡ್ರಿ, ಒಳ್ಳೆ ರೀತಿ ಅಭ್ಯಾಸ ಮಾಡಿ ಸರ್ಕಾರಿ ನೌಕರಿ ಸಿಗ್ತದ. ನಿಮ್ಗೆ ಎಷ್ಟು ಸರ್ಕಾರಿ ನೌಕರಿ ಬೇಕು? ಒಂದು. ನಿಮಗೆ ಎಷ್ಟು ಬೇಕು? ಒಂದು. ಅದನ್ನು ಗುರಿ ಇಟ್ಕೊಂಡು ಓದ್ರಿ ಅಂತೇಳಿ ಸರ್ ಏನ್ ಮಾಡಿದ್ರು, ಭಾಷಣದಾಗ ಹೇಳಿದ್ರು. ಅದ್ರಾಗ ಎಷ್ಟೋ ಜನ ಬುದ್ಧಿವಂತರು ಇರ್ತಾರೆ ಕೆಲವರು, ಅದನ್ನೇ ಕ್ಯಾಚ್ ಮಾಡ್ಕೊಂಡ್ರಿ. ಕ್ಯಾಚ್ ಮಾಡ್ಕೊಂಡು ಕಷ್ಟಪಟ್ಟು ದಿನ ಹಂಗೇ ಓದ್ಕೋತ ಹೋದ್ರಿ. ಒಂದಿನ ಏನಾಯ್ತು, ಈರಣ್ಣ ಸರ್ ರಿಟೈರ್ಡ್ ಆದ್ರು. ಹಲವಾರು ವರ್ಷಗಳಾಗಿತ್ತು. ಅವ್ರಿಗೊಂದು ಫೋನ್ ಬರ್ತದ್ರಿ. ಫೋನ್ ಬಂದ್ರಪ್ಲೆ ಈರಣ್ಣ ಸರ್ ಎತ್ತಿ ಫೋನ್ ಎತ್ತಿ, ಹಲೋ ಯಾರು ಯಾರು ಅಂದಾಗ, ನಾ ಸಿದ್ದು ಇದ್ದೀನಿ ಸರ್. ಯಾರು ಸಿದ್ದುಪ್ಪ? ಸರ್ ನಾನೇ ಸರ್, ನೀವು ಸಿದ್ದು ರೀ ಸರ್. ಯಾರು ಸಿದ್ದು? ಅವಾಗ ವಿದ್ಯಾರ್ಥಿ ಏನ್ ಮಾಡ್ತಾನ, ತನ್ನ ಜೀವನದಲ್ಲಿ ಆಗಿರ್ತಕ್ಕಂಥ, ವಿದ್ಯಾರ್ಥಿ ಜೀವನದಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಘಟನೆಗಳನ್ನು ಹೇಳ್ಬಿಡ್ತಾನೆ. ಹೇಳಿದಾಗ ಸರಿ ನೆನ್ಪು ಬರ್ತದೆ, ಓ ನೀ ಆ ಸಿದ್ದು, ಓಕೆ ಓಕೆ, ಈಗ ಹೆಂಗಿದ್ದಪ್ಪ? ಆರಾಮಿದ್ದೀನಿ ಸರ್. ನೀವ್ ಹೆಂಗಿದ್ರಿ ಸರ್? ಆರಾಮ್. ಯಾಕಪ್ಪ ಈಗ ಫೋನ್ ಹಚ್ಚಿದ್ರಿ? ಏನಿಲ್ಲ ಸರ್, ಈಗ ನಾನು ವಾಯು ಸಾರಿಗೆಯಲ್ಲಿ ಒಂದು ಪೋಸ್ಟ್ ಇತ್ತು ಸರ್, ಅದು ಬುದ್ಧಿವಂತರಿಗೆ ಮಾತ್ರ ಇತ್ತು ಸರ್. ಆ ಪೋಸ್ಟ್ ಪಡಿಬೇಕಂತೇಳಿ ಹಗಲು ರಾತ್ರಿ ಕಷ್ಟಪಟ್ಟು ಓದ್ದೆ ಸರ್, ಆ ಪೋಸ್ಟ್ ನನಗೆ ಸಿಕ್ತು ಸರ್. ಅದಕ್ಕೆ ಆ ಪೋಸ್ಟ್ ಸಿಕ್ಕರ ಭಯಂಕರ ಖುಷಿ ಆಯ್ತು. ಅದಕ್ಕೆ ಮೊದಲು ನಿಮಗೆ ಫೋನ್ ಹಚ್ಚಿನಿ ಸರ್. ಸರ್ ಅಂದ್ರು, ಹೌದಪ್ಪ ಪೋಸ್ಟ್ ಸಿಗ್ಲಿಕ್ಕ ನನಗೆ ಫೋನ್ ಹಚ್ಚಲಿಕ್ಕ ಏನು ಸರ್? ನೀವು ಒಂದು ಭಾಷಣದಾಗ ಒಂದ್ ಟೈಮ್ ನೀವು ಭಾಷಣ ಮಾಡಾಕ ಒಂದ್ ಮಾತು ಹೇಳಿದ್ರಿ ಸರ್, ನೀವು ಏನ್ ಹೇಳಿದಪ್ಪ ನಾ? ಹಾಗಾದ್ರೆ ವಿದ್ಯಾರ್ಥಿಗಳೇ, ಪೋಸ್ಟ್ ಎಷ್ಟೇ ಇರ್ಲಾಕ, 100 ಇರ್ಲಿ, ಒಂದಿರ್ಲಿ, 1000 ಇರ್ಲಿ, ನನಗೆ ಎಷ್ಟು ಬೇಕು? ಒಂದು ಬೇಕು. ಆ ಒಂದು ಪೋಸ್ಟ್ ನಂದೇ ಅನ್ಕೊಂಡು ನೀವು ಅಭ್ಯಾಸ ಮಾಡ್ರಿ, ಆ ಪೋಸ್ಟ್ ನಿಮಗೆ ಸಿಗ್ತದ ಅಂತ ನೀವು ಹೇಳಿರಿ ಸರ. ಆ ಮಾತು ನನ್ನ ತಲೆಯಾಗ ಮನಸ್ಸಿನಾಗ ಹಂಗೆ ಇತ್ತು ಸರ. ಅದನ್ನೇ ಗುರಿ ಇಟ್ಕೊಂಡು ಹಂಗೆ ಓದ್ದು ಸರ. ವಾಯುವ್ಯ ಸಾರಿಗೆ ಇಲಾಖೆಯಲ್ಲಿ ಒಂದೇ ಪೋಸ್ಟ್ ಇತ್ತು, ಭಯಂಕರ ಕಷ್ಟ ಇತ್ತು ಸರ್, ದೊಡ್ಡ ಪೋಸ್ಟ್. ನೀವು ಏನ್ ಹೇಳಿದ ಮಾತು ನನ್ನ ತಲೆಗಿತ್ತು, ಅದೇ ಇಟ್ಕೊಂಡು ಹಂಗೆ ಓದ್ದೆ ಓದ್ದೆ ಓದ್ದೆ, ಆ ಪೋಸ್ಟ್ ಈಗ ನನಗೆ ಸಿಕ್ಕದ್ ನೋಡಿ ಸರ. ಅದಕ್ಕೆಲ್ಲಾ ಕಾರಣಕರ್ತರು ಆ ನಿಮ್ಮ ಒಂದು ಮಾತ್ರಿ ಸರ್ ಅಂತೇಳಿ ಆ ವಿದ್ಯಾರ್ಥಿ ಶಿಕ್ಷಕರಿಗೆ ಹೇಳಿದಾಗ ಆ ಶಿಕ್ಷಕರಿಗೆ ಎಷ್ಟು ಸಂತೋಷ ಆಯ್ತು. ಒಬ್ಬ ವಿದ್ಯಾರ್ಥಿ ಕೂಡ ಆ ಮಾತು ಕೇಳ್ಕೊಂಡು ಗುರಿ ಮುಟ್ಟದಲ್ಲ ಅಂತೇಳಿ ಶಿಕ್ಷಕರಿಗೆ ಸಂತೋಷ ಆಯ್ತು. ಆ ವಿದ್ಯಾರ್ಥಿನೂ ಕೂಡ ಭಯಂಕರ ಸಂತೋಷ ಪಟ್ಟ. ಅದಕ್ಕೆ ವಿದ್ಯಾರ್ಥಿಗಳೇ, ಯಾರು ಕೂಡ ಜೀವನವನ್ನು ಅಷ್ಟು ಸರಳವಾಗಿ ತಿಳ್ಕೊಬೇಡ್ರಿ. ಜೀವನ ಭಯಂಕರ ಕಷ್ಟ ಅದ. ನಿಮ್ಮ ಕಾಲ ಮೇಲೆ ನೀವು ನಿಂದಿರ್ಬೇಕಾಗಿತ್ತಂದ್ರೆ ಶಿಕ್ಷಣ ಪಡಿಲೇಬೇಕು. ವಿದ್ಯಾರ್ಥಿಗಳೇ, ಇನ್ನೊಂದು ಮಹಾಭಾರತದಲ್ಲಿ ಏಕಲವ್ಯ ಮತ್ತು ದ್ರೋಣಾಚಾರ್ಯರು ಕಥೆ ನೀವೆಲ್ಲ ಕೇಳಿರ್ಬೇಕು, ಹೌದಲ್ಲ? ಏಕಲವ್ಯ ಪಾಪ ಏನಪ್ಪಾ ಅಂದ್ರೆ ಕ್ಷತ್ರಿಯ ಕುಲಕ್ಕೆ ಸೇರದೇ ಇರ್ತಕ್ಕಂಥ ವ್ಯಕ್ತಿ ಇದ್ದ. ಅವನಿಗೆ ಬಿಲ್ಲು ವಿದ್ಯೆ ಕಲಿಬೇಕಂತ ಬಹಳ ಕಾಯಸಿತ್ತು. ದ್ರೋಣಾಚಾರ್ಯರ ಹತ್ತಿರ ಹೋತಾನ, ದ್ರೋಣಾಚಾರ್ಯ ಇಲ್ಲಪ್ಪ ನಿಮಗೆ ಕಲಿಸೋಂಗಿಲ್ಲ.
ಅವ ಏನ್ ಮಾಡ್ತಾನವ ಏಕಲವ್ಯ ರೀ, ದ್ರೋಣಾಚಾರ್ಯರ ಒಂದು ಮೂರ್ತಿ ಮಾಡಿ ತಂದು ಇಟ್ಟು ಅವರನ್ನೇ ಆದರ್ಶವಾಗಿಟ್ಟುಕೊಂಡು ಬಿಲ್ಮಾಲು ಕಲಿತಾನ. ಅರ್ಜುನನನ್ನು ಕೂಡ ಮೀರಿಸ್ತಕ್ಕಂಥ ಶಕ್ತಿ ಏಕಲವ್ಯ ಬರ್ತದೆ, ಏಕಲವ್ಯ ಬರ್ತದೆ. ಹಾಗಾದ್ರೆ ಆಗಿನ ಸಂದರ್ಭದಲ್ಲಿ ದ್ರೋಣಾಚಾರ್ಯರು ಏಕಲವ್ಯಗೆ ಏನಪ್ಪಾ ಅಂತಂದ್ರ ಯಾವುದೇ ಶಿಕ್ಷಣ ಕೊಡದೆ ಏಕಲವ್ಯ ತನ್ನಿಂದ ತಾನೇ ಗುರುಗಳ ಆಶೀರ್ವಾದ ಪಡ್ಕೊಂಡು ಕಲ್ತನು. ನಾವು ಕೂಡ 6 ಜನ ಶಿಕ್ಷಕರು ಎನಿ ಟೈಮ್ ನಿಮ್ ಹಿಂದೆ ನಿಂತಿದ್ದೆವು. ಕನ್ನಡ ಹೇಳ್ತೇವು, ವಿಜ್ಞಾನ ಹೇಳ್ತೇವು, ಇಂಗ್ಲಿಷ್ ಹೇಳ್ತೇವು, ಸಮಾಜ ಹೇಳ್ತೇವು, ಹಿಂದಿ ಹೇಳ್ತೇವು, ಸೋಷಿಯಲ್ ಹೇಳ್ತೇವು, ಹೇಳ್ತೇವು ಹೇಳ್ತೇವು, ಗುರುಗಳು ಮುಂದೆ ಕೂತಿದ್ದೆವು. ನೀವು ಕಲಿಕನ ರೆಡಿ ಇಲ್ಲ, ಕಲಿಕ್ ರೆಡಿ ಇಲ್ಲ. ಏಕಲವ್ಯಾಗ ಗುರುಗಳಿದ್ದಿಲ್ಲ, ಅವರು ಮೂರ್ತಿಯನ್ನೇ ಇಟ್ಕೊಂಡು ಕಲ್ತ. ನಾವು ಮೂರ್ತಿಯೆಲ್ಲ ನಾವು 6 ಮಂದಿ ಜೀವಂತ ನಿಮ್ ಎದುರೇ ನಿಂತಿದ್ದೆವು. ಕಲೀರೋಪ ಕಲೀರೋ ಮುದ್ದು ಮಕ್ಕಳೇ ಕಲೀರೋ. ಹೇಳ್ತೀನಿ ಇನ್ನೊಂದು ಮಾತು, ನಮ್ಮ ದೇಶದಲ್ಲಿ ಅತೀ ಬುದ್ಧಿವಂತ ವ್ಯಕ್ತಿಗಳು ಸ್ವಾಮಿ ವಿವೇಕಾನಂದರು. ಹೆಸರು ಕೇಳಿರಿ, ಬಹಳ ಬುದ್ಧಿವಂತರು ಅವರು. ಒಂದ್ಸಲ ಓದಿದ್ದನ್ನು ಯಾವಾಗ ಬೇಕಾದ ಕೇಳ್ರಿ, ಹೇಳ್ತಕ್ಕಂಥ ಒಂದು ಕೌಶಲ್ಯ ಬುದ್ಧಿವಂತಿಕೆ ಸ್ವಾಮಿ ವಿವೇಕಾನಂದರ ಹತ್ರ ಇತ್ತು. ಸ್ವಾಮಿ ವಿವೇಕಾನಂದರು ತಮ್ಮ ಗುರುಗಳು, ಸ್ವಾಮಿ ವಿವೇಕಾನಂದರ ಗುರುಗಳು ಯಾರು ಅಂದ್ರ ರಾಮಕೃಷ್ಣ ಪರಮಹಂಸ. ರಾಮಕೃಷ್ಣ ಪರಮಹಂಸರು ಭಯಂಕರ ಬುದ್ಧಿವಂತರು. ಆ ರಾಮಕೃಷ್ಣ ಪರಮಹಂಸರನ್ನು ತಮ್ಮ ಗುರುಗಳನ್ನಾಗಿ ಸ್ವೀಕಾರ ಮಾಡಬೇಕಾದ್ರ ಅವರು ಗುರುಗಳಿಗೆ ಪರೀಕ್ಷೆ ಮಾಡ್ತಾರೆ ಸ್ವಾಮಿ ವಿವೇಕಾನಂದರು. ಅಷ್ಟು ಬುದ್ಧಿವಂತರು ನೋಡಿ. ಪರೀಕ್ಷೆ ಮಾಡಿ ಅವಾಗ ಅವ್ರಿಗೆ ಕರೆಕ್ಟ್ ಅನಿಸ್ತು. ಅವಾಗ ರಾಮಕೃಷ್ಣ ಪರಮಹಂಸರಿ ತಮ್ಮ ಗುರುಗಳಂತ ಒಪ್ಕೊಂಡ್ರು. ಅಂತ ಮಹಾನ್ ವ್ಯಕ್ತಿ. ನೀವು ಕೂಡ ವಿದ್ಯಾರ್ಥಿಗಳೇ, ಶಿಕ್ಷಕರು ಹೇಳ್ತಕ್ಕಂಥ ಪಾಠವನ್ನು ಕರೆಕ್ಟ್ ಆಲಿಸ್ಬೇಕು, ತಿಳ್ಕೊಳ್ಬೇಕು. ಅದನ್ನು ನಂತರ ಅದರ ಏನಾದರೂ ಸಮಸ್ಯೆ ಇದ್ರೆ ಶಿಕ್ಷಕರನ್ನು ಹೊಳ್ಳಿ ಕೇಳಬೇಕು, ಪರಿಹಾರ ಮಾಡ್ಕೊಳ್ಬೇಕು. ಸ್ವಾಮಿ ವಿವೇಕಾನಂದರ ಹತ್ರ ಇರ್ತಕ್ಕಂಥ ಗುಣಗಳು ನಿಮ್ಮಲ್ಲೂ ಕೂಡ ಬರಲಿ, ನಿಮ್ಮಲ್ಲೂ ಕೂಡ ಬರಲಿ, ಅಂತ ಗುಣ ಬೆಳೆಸ್ಕೊಳ್ಳಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈ ಶಿಕ್ಷಕರ ದಿನಾಚರಣೆ ಕುರಿತು ಎಷ್ಟು ಮಾತಾಡಿದ್ರು ಕೂಡ ಅಷ್ಟೇ ಇದ್ದಾರೆ. ನನ್ನ ಜೀವನ ಶಿಕ್ಷಕರು ಹೇಳ್ತಕ್ಕಂಥ ಮಾತುಗಳನ್ನು ಸರಿಯಾಗಿ ಆಲಿಸಿ ಅದಕ್ಕೆ ತಕ್ಕ ಹಾಗೆ ನೀವು ಕರ್ತವ್ಯ ನಿರ್ವಹಿಸುವುದಾದರೆ ನೀವು ಕೂಡ ಜೀವನದಲ್ಲಿ ಒಳ್ಳೆಯ ವ್ಯಕ್ತಿ ಆತ್ರಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ವಿದ್ಯಾರ್ಥಿಗಳೇ, ಇವೆಲ್ಲ ಸಾಮಾನ್ಯ ವ್ಯಕ್ತಿಗಳು. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಕೂಡ ನಮ್ಮ ಕಡೆ ನಿಮ್ಮ ಕಡೆ ಸಾಮಾನ್ಯ ವ್ಯಕ್ತಿಗಳಿದ್ರು, ದೇಶದ ರಾಷ್ಟ್ರಪತಿ ಅವರು. ಬಿಡ್ರಿ ರಾಧಾಕೃಷ್ಣನ್ ಅವ್ರು ಬಿಡ್ರಿ, ಹಿಂದ ಆಗ್ಯದ ಹೋಗ್ಯದ. ಈಗ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರೀ? ನರೇಂದ್ರ ಮೋದಿ ಅವರ. ಅವರು ಕೂಡ ನಮ್ಮಂಗ್ ನಿಮ್ಮಂಗ್ ಸಾದಾ ವ್ಯಕ್ತಿ ಇದ್ರಿ ಅವ್ರು, ನಮ್ಮಂಗ್ ನಿಮ್ಮಂಗ್ ಸಾದಾ ವ್ಯಕ್ತಿ ರೀ ಅವ್ರು. ಈಗೇನಾಗ್ಯಾರ ಅವರು? ದೇಶದ ಬಿಡ್ರಿ, ಅವರಿಗೂ ಬಿಡ್ರಿ. APJ Abdul Kalam ಅವರ ಹೆಸರು ಕೇಳಿರಿ. ಅವರು ನಮ್ಮಂಗ ನಿಮ್ಮಂಗ ಸಾದಾ ವ್ಯಕ್ತಿ ಇದ್ರಿ. ಅವ್ರು ಏನಾದ್ರು ರಾಷ್ಟ್ರಪತಿಯ ಜೊತೆಗೆ ದೇಶದ ಮಹಾನ್ ವಿಜ್ಞಾನಿಯಾಗಿದ್ದರು. ಹಾಗಾದ್ರೆ ನಾವು ನೀವು ಯಾಕ ಮಹಾನ್ ವ್ಯಕ್ತಿ ಆಗ್ಬಾರ್ದು? ಮಹಾನ್ ವ್ಯಕ್ತಿಗಳು ಬರೀ ಶ್ರೀಮಂತರೇ ಆಗ್ತಾರೆ ಅಂತ ತಿಳ್ಕೊಬೇಡ್ರಿ. ಹೆಚ್ಚಾನೆಚ್ಚು ಮಹಾನ್ ವ್ಯಕ್ತಿಗಳಾಗಿದ್ದು ಬಡ ಕುಟುಂಬದಲ್ಲೇ ಬಂದಿರತಕ್ಕಂಥ ವ್ಯಕ್ತಿಗಳು. ನಿಮ್ಮ ತಲೆಗೆ ಡಾಕ್ಟರ್ BR Ambedkar ಅವರು ಏನಿದ್ದೀರಿ, ಅತ್ಯಂತ ಬಡ ಕುಟುಂಬದಲ್ಲಿ ಇಡೀ ಜಗತ್ತೇ ನೆನೆಸ್ತದವರಿಗೆ. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದು? ಭಾರತ. ಇಂಥ ದೇಶ ಸಂವಿಧಾನ ಬರೆದವರೇ ಅಂಬೇಡ್ಕರ್ ಅವರು. ಅವರೇ ಮಹಾನ್ ವ್ಯಕ್ತಿ ಆಗಿರೋದ್ಮ್ಯಾಕ ನಾವು ಕೂಡ ಆಗ್ಬೋದಲ್ಲ. ಅದಕ್ಕೆ ಅಂತ ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನು ನಾವು ಮುಂದಿಟ್ಟುಕೊಂಡು ನಮ್ಮ ಓದನ್ನು ಮುಂದುವರಿಸಬೇಕು. ನಾವು ಕೂಡ ಮಹಾನ್ ವ್ಯಕ್ತಿಗಳಾಗಬೇಕು. ಓಕೆ ವಿದ್ಯಾರ್ಥಿಗಳೇ, ಇವತ್ತಿನ ಈ ಸುಂದರ ಸಮಾರಂಭದಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ವೇದಿಕೆಗೂ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ.